TBR ನ್ಯೂಸ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, NCP ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಮುಂದಿನ MLA ಆಕಾಂಕ್ಷಿ, ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ. ನಮ್ಮ ಚಿಹ್ನೆ ಬಂದು ಗಡಿಯಾರ. ಸ್ನೇಹಿತರೆ, ಇವಾಗ ಒಂದು ಹಾಡನ್ನು ಹಾಡುತ್ತೇನೆ. ಆ ಹಾಡನ್ನು ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ಹಾಡನ್ನು ಪ್ರಾರಂಭಿಸುತ್ತೇನೆ. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು. ಗಂಧರ್ವ ಗಾನವಾಣಿ ರಾಣಿ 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 ರಾಣಿ, ಎಂದೋ ಮೆಚ್ಚಿದೆ ನಾನು ನಿನ್ನ, ಎಂದೋ ಮೆಚ್ಚಿದೆ ನಾನು. ಆ ಆ ಆ. ಮುಂಜಾನೆ ಹೊನ್ನಿನ ಕಿರಣ, ಮುತ್ತಿಟ್ಟ ತಾವರೆ ವದನ. ಮುಂಜಾನೆ ಹೊನ್ನಿನ ಕಿರಣ, ಮುತ್ತಿಟ್ಟ ತಾವರೆ ವದನ. ರಾಣಿ ರಾಣಿ, ನಿನ ಜಿಂಕೆ ಕಣ್ಣ ಜಿಗಿದಾಟದಲ್ಲಿ, ನಿನ ಜಿಂಕೆ ಕಣ್ಣ ಜಿಗಿದಾಟದಲ್ಲಿ ತೂರಾಡಿ ತೂಗಿ ಹೋದೆ. ರಾಣಿ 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 ರಾಣಿ, ಎಂದೋ ಮೆಚ್ಚಿದೆ ನಾನು ನಿನ್ನ, ಎಂದೋ ಮೆಚ್ಚಿದೆ ನಾನು. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು. ಗಂಧರ್ವ ಗಾನವಾಣಿ ರಾಣಿ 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 ರಾಣಿ, ಎಂದೋ ಮೆಚ್ಚಿದೆ ನಾನು ನಿನ್ನ, ಎಂದೋ ಮೆಚ್ಚಿದೆ ನಾನು. ಸಾನಿದನಿ ನೀದ ಪದ ಪಪ ಮಗ ಮಮ ಗರಿ ಗರಿ ನಿಸ ದರಿ ದರಿಸ. ಜೇನಲ್ಲಿ ಮಿಂದಿಹ ಮಲ್ಲೆ, ಮಿಂಚಲ್ಲಿ ಮೂಡಿದ ನಲ್ಲೆ. ಜೇನಲ್ಲಿ ಮಿಂದಿಹ ಮಲ್ಲೆ, ಮಿಂಚಲ್ಲಿ ಮೂಡಿದ ನಲ್ಲೆ. ರಾಣಿ ರಾಣಿ, ನಿನ್ನ ಪ್ರೀತಿ ಸವಿಯ ಸಲ್ಲಾಪದಲ್ಲಿ, ನಿನ್ನ ಪ್ರೀತಿ ಸವಿಯ ಸಲ್ಲಾಪದ ಮರುಳಾಗಿ ಮೌನಾದೆ. ರಾಣಿ ರಾಣಿ ರಾಣಿ, ಎಂದೋ ಮೆಚ್ಚಿದೆ ನಾನು ನಿನ್ನ, ಎಂದೋ ಮೆಚ್ಚಿದೆ ನಾನು. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು. ಗಂಧರ್ವ ಗಾನವಾಣಿ ರಾಣಿ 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 ರಾಣಿ, ಎಂದೋ ಮೆಚ್ಚಿದೆ ನಾನು ನಿನ್ನ, ಎಂದೋ ಮೆಚ್ಚಿದೆ ನಾನು. ಆ ಎಲ್ಲರಿಗೂ ವಂದನೆಗಳು. Thank you ಈ ಹಾಡು ಕೇಳಿಸ್ಕೊಂಡಿದ್ದಕ್ಕೆ. ಮತ್ತು ನಾನು ಇನ್ನೂ ಹೆಚ್ಚಿನ ಹಾಡುಗಳನ್ನು ಹಾಡಲು ನನ್ನ TBR news ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಂತ ವಿನಂತಿಸ್ಕೊಳ್ಳುತ್ತಾ ಈ ಹಾಡನ್ನು ಮುಗಿಸುತ್ತಿದ್ದೇನೆ. Thank you.